Hi friends, Oneindia Kannada ದ defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
Big change today in this part of the world is what has happened between India and its neighbors. India is perceived as a big bully. Big bullies don't provide $4.5 billion when their neighbors are in trouble.
Bharat ಶಾಂತಮೂರ್ತಿಯಂತೆ ತನ್ನ ಅಕ್ಕಪಕ್ಕದ ದೇಶಗಳ ಜೊತೆಗೆ ಉತ್ತಮವಾಗಿ ಸಂಬಂಧವನ್ನು ಹೊಂದಲು ಪ್ರಯತ್ನ ಮಾಡ್ತದೆ. ಆದರೆ ಭಾರತದ ಶತ್ರು ದೇಶಗಳು ಅಕ್ಕಪಕ್ಕದ ದೇಶಗಳಿಗೆ ಕಿವಿಯನ್ನು ಊದಿ ವಾತಾವರಣ ಹಾಳು ಮಾಡ್ತಾ ಇವೆ. ಇದೇ ರೀತಿ Maldivs ಕೂಡ ಭಾರತ ವಿರೋಧಿ ಹಣಪಟ್ಟೆಯನ್ನ ಕಟ್ಟಿಕೊಂಡಿದೆ. ಹೀಗಿದ್ದಾಗ ಸಂಬಂಧ ಸರಿಯಾಗ್ತಾ ಇದೆ ಎಂಬ ಮಾತು ಕೇಳಿಬರುವ ಸಮಯದಲ್ಲೇ Maldivs ಮತ್ತೆ ತನ್ನದು ನಾಯಿ ಬಾಲದಂತೆ ಇರುವಂತಹ ಬುದ್ಧಿ ಅನ್ನೋದನ್ನ ತೋರಿಸಿದೆ. ಇದೀಗ ನಾಯಿ ಬಾಲದ ಬುದ್ಧಿಯ ಮಾಲ್ಡೀವ್ಸ್ಗೆ ಭಾರತ ತಕ್ಕ ಉತ್ತರವನ್ನು ನೀಡಿದೆ. ಹೌದು, ಭಾರತ ಇತರ ದೇಶಗಳ ಮೇಲೆ ಬೆದರಿಕೆಯನ್ನ ಹಾಕ್ತಾ ಇದೆ ಅಂತ Maldivs ಪರವಾಗಿ ಹಾಗೂ ಭಾರತದ ವಿರುದ್ಧ ಕೇಳಿಬಂದ ಆರೋಪಕ್ಕೆ ಭಾರತ ಸರಿಯಾಗಿ ತಿರುಗೇಟನ್ನು ನೀಡಿದೆ. ಅದರಲ್ಲೂ ಕೂಡ ವಿದೇಶಾಂಗ ಸಚಿವ S Jaishankar ಅವರು Maldivs ದೇಶದ ಅರೆಬೆಂದ ರಾಜಕೀಯ ನಾಯಕರಿಗೆ ಹಾಗೆ ಆರೋಪ ಮಾಡುವವರಿಗೆ ಮುಟ್ಟಿ ನೋಡಿಕೊಳ್ಳುವ ರೀತಿ ಉತ್ತರವನ್ನು ನೀಡಿದ್ದಾರೆ. ಈ ಮೂಲಕ ಮೊದಲೇ ಧಗಧಗಿಸಿದ್ದಂತಹ ಭಾರತ ಹಾಗೆ Maldivs ಸಂಬಂಧಕ್ಕೆ ಮತ್ತಷ್ಟು ಕಿಚ್ಚು ಬಿದ್ದಂತಾಗಿದೆ. ಹಾಗಾದ್ರೆ Maldivs ಪರವಾಗಿ ಮಾತನಾಡಿದವರಿಗೆ ಈಗ ಭಾರತ ಕೊಟ್ಟ ತಿರುಗೇಟು ಏನು? ಇನ್ನು ಸಾವಿರಾರು ಕೋಟಿ ಕೊಟ್ಟಿದೆ ಭಾರತ. ಅಷ್ಟಕ್ಕೂ ಭಾರತ ಇತರ ದೇಶಗಳ ಮೇಲೆ ಬೆದರಿಕೆ ಹಾಕ್ತಾ ಇದೆ ಎಂಬ ಶತ್ರು ದೇಶಗಳ ಆರೋಪಕ್ಕೆ ಭಾರತ ಸರಿಯಾಗಿ ತಿರುಗೇಟನ್ನು ನೀಡಿದೆ. ಈ ಬಗ್ಗೆ ಕೇಂದ್ರ ವಿದೇಶಾಂಗ ಸಚಿವ S Jaishankar ಖಡಕ್ ತಿರುಗೇಟನ್ನು ನೀಡಿದ್ದಾರೆ. ಬೆದರಿಸುವ ದೇಶವಾಗಿದ್ರೆ ನೆರೆ ದೇಶಗಳಿಗೆ ಕಷ್ಟ ಬಂದಾಗ ಸುಮಾರು 40,000 ಕೋಟಿ ರೂಪಾಯಿ ನೆರವನ್ನು ಕೊಡ್ತಾ ಇರಲಿಲ್ಲ ಅಂತ ಅಂದಿದ್ದಾರೆ ವಿದೇಶಾಂಗ ಸಚಿವರು. ಈ ಮೂಲಕ ಭಾರತ ವಿರೋಧಿ Maldivs ರಾಜಕೀಯ ನಾಯಕರಿಗೆ ಸರಿಯಾಗಿ ಬುರುಡೆಗೆ ಬಿಸಿನೀರು ಕಾಯಿಸಿದೆ ಭಾರತ. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಭಾರೀ ಗಂಭೀರ ಆರೋಪ ಕೇಳಿಬಂದಿತ್ತು. ಭಾರತ ಜಗತ್ತಿಗೆ ಸಹಾಯ ಮಾಡ್ತಾ ಇದೆ. ಇದೀಗ ಭಾರತದ ವಿದೇಶಾಂಗ ಸಚಿವರು ಈ ಆರೋಪಗಳಿಗೆ ಉತ್ತರವನ್ನು ನೀಡಿದ್ದಾರೆ. ಹೀಗಾಗಿ Maldivs ರಾಜಕೀಯ ನಾಯಕರು ಸೇರಿದಂತೆ ಸೋಷಿಯಲ್ ಮೀಡಿಯಾದಲ್ಲಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇದ್ದ ಹೇಡಿಗಳ ಬಾಯಿ ಮುಚ್ಚಿದಂತಾಗಿದೆ. ನೀವು ಭಾರತವನ್ನ ಬೆದರಿಕೆ ಹಾಕುವ ದೇಶ ಅಂತ ಪರಿಗಣಿಸೋದಾದ್ರೆ ತನ್ನ ನೆರೆಹೊರೆ ದೇಶಗಳು ಸಂಕಷ್ಟಕ್ಕೆ ಸಿಲುಕಿದಾಗ $4.5 ಬಿಲಿಯನ್ ನೆರವನ್ನ ಒದಗಿಸಲ್ಲ ಅಂತ ಅಂದಿದ್ದಾರೆ ವಿದೇಶಾಂಗ ಸಚಿವರು. ಕೋವಿಡ್ ಇದ್ದಾಗಲೂ ಕೂಡ ಇತರ ದೇಶಗಳಿಗೆ ಲಸಿಕೆಯನ್ನು ಸರಬರಾಜು ಮಾಡ್ತಿರ್ಲಿಲ್ಲ. ಬೇರಾವುದೋ ದೇಶದಲ್ಲಿ ಯುದ್ಧ ನಡೆದ್ರೆ ತಮ್ಮ ಹಿತಾಸಕ್ತಿ ಮೀರಿ ಆಹಾರ, ಇಂಧನ, ರಸಗೊಬ್ಬರ ಪೂರೈಕೆ ಮಾಡ್ತಾ ಇರಲಿಲ್ಲ ಅಂತ ಅಂದಿದ್ದಾರೆ. ಈ ಮೂಲಕ ಭಾರತ ಇತರ ದೇಶಗಳಿಗೆ ಮಾಡ್ತಾ ಇರುವ ಸಹಾಯವನ್ನ ಈಗ ಭಾರತದ ವಿದೇಶಾಂಗ ಸಚಿವರು ನೆನಪು ಮಾಡಿಕೊಂಡಿದ್ದಾರೆ. ಈ ಮೂಲಕ ಭಾರತದ ಶತ್ರುಗಳಿಗೆ ಖಡಕ್ ತಿರುಗೇಟನ್ನ ನೀಡಿದ್ದಾರೆ.
China ನೀಡುವ ಹಣಕಾಸು ನೆರವಿನ ಆಸೆಗಾಗಿ ಭಾರತದ ಜೊತೆಗೆ ಉದ್ದಟತನದ ವರ್ತನೆ ತೋರ್ತಾ ಇರುವಂತಹ Maldivs ಈಗ ಮತ್ತೊಂದು ಉಪಟಳವನ್ನ ಮಾಡಿದೆ. ಭಾರತೀಯ ಸೇನೆಯು ಮೇ 10ರ ಒಳಗೆ ಮಾಲ್ಡೀವ್ಸ್ನಿಂದ ವಾಪಸ್ಸಾಗ್ತಾ ಇದೆ ಎಂಬುದಾಗಿ ಭಾರತ ಘೋಷಿಸಿದ್ರೂ ಕೂಡ ಮೇ 10ರ ನಂತರ ಮಾಲ್ಡೀವ್ಸ್ನಲ್ಲಿ ಭಾರತದ ಒಬ್ಬ ಸೈನಿಕನೂ ಇರಬಾರ್ದು. ಸಮವಸ್ತ್ರ ಧರಿಸದೆ, ಅಂದ್ರೆ ಯೂನಿಫಾರ್ಮ್ ಹಾಕದೆ ಸಾಮಾನ್ಯವಾಗಿ ಡ್ರೆಸ್ ಅನ್ನು ಹಾಕೊಂಡಿದ್ರು ಕೂಡ ಭಾರತದ ಸೈನಿಕರು ಮಾಲ್ಡೀವ್ಸ್ನಲ್ಲಿ ಇರಬಾರ್ದು ಅಂತ Maldivs ಅಧ್ಯಕ್ಷ Mohammed Muizhu ಘೋಷಣೆಯನ್ನ ಮಾಡಿದ್ದಾರೆ. Maldivs ರಕ್ಷಣಾ ಸಚಿವ ಮೊಹಮ್ಮದ್ ಗಸಾನ್ ಮೌಮೂನ್ ಚೀನಾದ ಅಂತಾರಾಷ್ಟ್ರೀಯ ಮಿಲಿಟರಿ ಸಹಕಾರ ಕಚೇರಿಯ ಉಪನಿರ್ದೇಶಕ ಮೇಜರ್ ಜನರಲ್ ಜಾಂಗ್ ಬೌಕೂನ್ ಅವರನ್ನ ಭೇಟಿಯಾಗಿ ಉಭಯ ದೇಶಗಳ ನಡುವಿನ ರಕ್ಷಣಾ ಸಹಕಾರವನ್ನ ಹೆಚ್ಚಿಸುವ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಮೌಮೂನ್ ಮತ್ತು ಮೇಜರ್ ಜನರಲ್ ಬಾವೂಕುನ್ Maldivs ಗಣರಾಜ್ಯಕ್ಕೆ ಉಚಿತವಾಗಿ ಚೀನಾದ ಮಿಲಿಟರಿ ನೆರವು ಒದಗಿಸುವ ಒಪ್ಪಂದಕ್ಕೆ ಸಹಿ ಹಾಕಿದ್ರು. ಇದು ಬಲವಾದ ದ್ವಿಪಕ್ಷೀಯ ಸಂಬಂಧಗಳನ್ನು ಬೆಳೆಸಲಿದೆ. ಹೀಗಂತ Maldivs ರಕ್ಷಣಾ ಸಚಿವಾಲಯ ಸಾಮಾಜಿಕ ಜಾಲತಾಣ ಎಕ್ಸ್ ಮೂಲಕ ತಿಳಿಸಿದೆ. China ಜೊತೆಗೆ ಒಪ್ಪಂದ ಮಾಡಿಕೊಂಡ ಬೆನ್ನಲ್ಲೇ Maldivs ಭಾರತಕ್ಕೆ ಗಡುವನ್ನು ನೀಡಿದೆ. ಭಾರತದ ಸುಮಾರು 80 ಸೈನಿಕರು ಮಾಲ್ಡೀವ್ಸ್ನಲ್ಲಿ ಇದ್ದಾರೆ. ಮಾಲ್ಡೀವ್ಸ್ನಲ್ಲಿ ಭಾರತದ ಯೋಧರು ರೇಡಾರ್ ಹಾಗೂ ಯುದ್ಧ ವಿಮಾನವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. China ಕೂಡ ಮಾಲ್ಡೀವ್ಸ್ನಲ್ಲಿ ಸೈನಿಕರನ್ನ ನಿಯೋಜಿಸಿದೆ. ಯಾವ ದೇಶದ ಸೇನೆಯೂ ಮಾಲ್ಡೀವ್ಸ್ನಲ್ಲಿ ಇರೋದು ಬೇಕಾಗಿಲ್ಲ ಅಂತ Mohammed Muizhu ಹೇಳಿದ್ದಾರೆ. ಆದರೆ ಸೈನಿಕರನ್ನು ವಾಪಸ್ ಕಳುಹಿಸುವ ಕುರಿತು China ಜೊತೆಗೆ ಮಾತನಾಡಿರೋದ್ರ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇನ್ನು ಭಾರತದ ಸೈನಿಕರನ್ನ ಹಿಂತೆಗೆದುಕೊಳ್ಬೇಕು ಅಂತ ಇದಕ್ಕೂ ಮೊದಲು Maldivs ಮಾರ್ಚ್ 15ರ ಗಡುವನ್ನು ನೀಡಿತ್ತು. ಆದರೆ Maldivs ಹಾಗೂ ಭಾರತದ ಮಧ್ಯೆ ಮಾತುಕತೆ ನಡೆದು ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಹಾಗಾಗಿ ಮೇ 10ರ ಒಳಗೆ ಭಾರತದ ಸೇನೆ ವಾಪಸ್ಸಾಗಲಿದೆ ಅಂತ ಮುಯೂಸ್ ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ ನಂತರ Maldivs ಸಚಿವರು ನೀಡಿದಂತಹ ಹೇಳಿಕೆ ವಿವಾದವನ್ನು ಸೃಷ್ಟಿಸಿತು. ಭಾರತದಲ್ಲಿ ಬಾಯ್ಕಾಟ್ Maldivs ಅಭಿಯಾನ ಕೂಡ ಆರಂಭವಾಗಿತ್ತು. ಅಷ್ಟೇ ಅಲ್ಲ, Mohammed Muizhu ಅವರು ಭಾರತ ವಿರೋಧಿ ನೀತಿಗೆ ಮಾಲ್ಡೀವ್ಸ್ನಲ್ಲೇ ವಿರೋಧ ವ್ಯಕ್ತವಾಗಿತ್ತು. Pakistan ದ ನೂತನ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವಂತಹ ಶೆಹಬಾಜ್ ಶರೀಫ್ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಶುಭ ಕೋರಿದ್ದಾರೆ. Pakistan ಮುಸ್ಲಿಂ ಲೀಗ್ ಪಕ್ಷದ 77 ವರ್ಷದ ಹಿರಿಯ ನಾಯಕ ಶೆಹಬಾಜ್ ಪ್ರಧಾನಿಯಾಗಿ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಶುಭವನ್ನು ಹಾರೈಸಿರುವ ಮೋದಿ, Pakistan ದ ಪ್ರಧಾನಿಯಾಗಿ ಪ್ರಮಾಣವಚನ ಸ್ವೀಕರಿಸಿರುವಂತಹ ಶೆಹಬಾಜ್ ಅವರಿಗೆ ಅಭಿನಂದನೆಗಳು ಅಂತ ಪೋಸ್ಟ್ ಮಾಡಿದ್ದಾರೆ. ಫೆಬ್ರವರಿ 8ರಂದು ನಡೆದಂತಹ Pakistan ಸಾರ್ವತ್ರಿಕ ಚುನಾವಣೆಯಲ್ಲಿ ಶರೀಫ್ ನೇತೃತ್ವದ ಮುಸ್ಲಿಂ ಲೀಗ್ ನವಾಜ್ ಅಂದ್ರೆ PLN ಎರಡನೇ ಸ್ಥಾನ ಗಳಿಸಿತ್ತು. ಸ್ವತಂತ್ರ ಅಭ್ಯರ್ಥಿಯಾಗಿ ಜೈಲಿನಿಂದಲೇ ಸ್ಪರ್ಧಿಸಿದಂತಹ ಮಾಜಿ ಪ್ರಧಾನಿ ಇಮ್ರಾನ್ ಖಾನ್ ಅವರ Pakistan ತೆಹ್ರೀಕ್ ಇ ಇನ್ಸಾಫ್ ಅಂದ್ರೆ PTI ಬಹುತೇಕ ಸ್ಥಾನಗಳನ್ನು ಗೆದ್ದುಕೊಂಡಿತ್ತಾದ್ರೂ ಕೂಡ ಸಂಸತ್ತಿನಲ್ಲಿ ಬಹುಮತವನ್ನ ಪಡೆಯುವಲ್ಲಿ ವಿಫಲವಾಗಿತ್ತು. ಇನ್ನು ಕಳೆದ ಏಪ್ರಿಲ್ನಲ್ಲಿ ಇಮ್ರಾನ್ ಖಾನ್ ಬಹುಮತ ಸಾಬೀತುಪಡಿಸಲು ವಿಫಲವಾದ ಹಿನ್ನೆಲೆಯಲ್ಲಿ ಶೆಹಬಾಜ್ ಶರೀಫ್ ಏಪ್ರಿಲ್ 2022ರಿಂದ ಆಗಸ್ಟ್ 2023ರವರೆಗೆ ಪ್ರಧಾನಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಶೆಹಬಾಜ್ Pakistan ದಲ್ಲಿ 3 ಬಾರಿ ಪ್ರಧಾನಿಯಾಗಿದ್ದ Nawaz Sharif ಅವರ ಕಿರಿಯ ಸಹೋದರ. ಇನ್ನು ಕಳೆದ ತಿಂಗಳು ನಡೆದಂತಹ ಸಂಸತ್ತಿನ ಚುನಾವಣೆಯಲ್ಲಿ ಯಾರಿಗೂ ಕೂಡ ಸ್ಪಷ್ಟವಾದ ಬಹುಮತ ಬಂದಿರಲಿಲ್ಲ. ಶರೀಫ್ ಅವರ ಪಕ್ಷ ಕೂಡ ಸರ್ಕಾರವನ್ನು ರಚಿಸುವಷ್ಟು ಬಹುಮತವನ್ನ ಪಡೆದಿರಲಿಲ್ಲ. ಆದರೆ ಬಹುಮತ ಪಡೆದ PML-N, PPP ಮತ್ತು MQM ಪಕ್ಷಗಳೊಂದಿಗೆ ಮೈತ್ರಿಗೆ ಮುಂದಾಗಿ ಎರಡನೇ ಸ್ಥಾನ ಪಡೆಯುವ ಹಾದಿಯನ್ನ ಸುಗಮಗೊಳಿಸಿಕೊಂಡಿದೆ.
हम सब साथी Russia घूमने के लिए आए थे नए साल पर, और हमें यहाँ पर एक एजेंट मिला। उसने हमें यहाँ पर घुमाया फिराया Russia में, और वहाँ जाकर हमसे वो पैसे मांगने लगा। मतलब जो उसने पहले पैसे मांगे थे हमने वो दे दिए, उसके बाद और पैसे मांगने लगा, हमारे पास और पैसे नहीं थे। उसने हमको ना वहीं पर बेलारूस हाईवे पर छोड़ दिया और वहाँ फिर हमको पुलिस ने पकड़ लिया। पुलिस ने पकड़कर Russia आर्मी को दे दिया हमें। Russia आर्मी ने हमें पता नहीं कहाँ पर रखा, 3 से 4 दिन रखा।
Russia ನೋಡಲು ಭಾರತದ ಪಂಜಾಬ್, ಹರಿಯಾಣದ ತೆರಳಿದ್ದಂತಹ 7 ಜನ ಭಾರತೀಯ ಯುವಕರನ್ನ Russia ಸೇನೆಯು ಯುಕ್ರೇನ್ ವಿರುದ್ಧ ಹೋರಾಡೋದಕ್ಕಾಗಿ ಉಪಾಯವಾಗಿ Russia ಸೇನೆಗೆ ಸೇರಿಸಿಕೊಂಡಿರುವಂತಹ ಆರೋಪ ಕೇಳಿಬಂದಿದೆ. Russia ಗೆ ಪ್ರವಾಸಕ್ಕೆ ತೆರಳಿ ಒತ್ತಾಯಪೂರ್ವಕವಾಗಿ Russia ಸೇನೆಗೆ ಸೇರಲ್ಪಟ್ಟಂತಹ ಭಾರತೀಯ ಯುವಕರ ಕುಟುಂಬದವರು ಈಗ ಭಾರತ ಸರ್ಕಾರಕ್ಕೆ ಸಹಾಯಕ್ಕಾಗಿ ಮೊರೆ ಇಟ್ಟಿದ್ದು, ತಮ್ಮವರನ್ನ Russia ಸೇನೆಯ ಕಪಿ ಮುಷ್ಟಿಯಿಂದ ಬಿಡಿಸ್ಕೊಂಡು ಬರುವಂತೆ ಮನವಿಯನ್ನ ಮಾಡಿದ್ದಾರೆ. ಮೋಸದಿಂದ Russia ಸೇನೆಗೆ ನಮ್ಮನ್ನ ಸೇರಿಸಿದ್ರು ಹಾಗೂ ಯುಕ್ರೇನ್ ವಿರುದ್ಧ ಹೋರಾಡೋದಕ್ಕಾಗಿ ಕಳುಹಿಸಿದ್ರು ಅಂತ Russia ಕಪಿಮುಷ್ಟಿಯಲ್ಲಿ ಬಂದಿಯಾಗಿರುವಂತಹ ಕೆಲ ಭಾರತೀಯರು ದೂರಿದ್ದಾರೆ. ಈ ಹಿನ್ನೆಲೆಯಲ್ಲಿ ನಮ್ಮನ್ನ ಇಲ್ಲಿಂದ ಬಿಡುಗಡೆ ಮಾಡಿ ಅಂತ ಪಂಜಾಬ್ ಮತ್ತು ಹರಿಯಾಣದಿಂದ Russia ಗೆ ಬಂದ 7 ಯುವಕರ ಗುಂಪು ಸಹಾಯಕ್ಕಾಗಿ ಭಾರತೀಯ ರಾಜತಾಂತ್ರಿಕ ಅಧಿಕಾರಿಗಳಿಗೆ ತುರ್ತು ಮನವಿಯನ್ನ ಮಾಡಿದ್ದಾರೆ. ನಮ್ಮನ್ನ Russia ದಲ್ಲಿ ಮಿಲಿಟರಿ ಸೇವೆಗೆ ಕಳುಹಿಸಿ ವಂಚಿಸಲಾಗಿದೆ ಮತ್ತು ಯುಕ್ರೇನ್ ಯುದ್ಧದಲ್ಲಿ ಭಾಗವಹಿಸಲು ನಿಯೋಜಿಸಲಾಗಿದೆ ಅಂತ ಆರೋಪಿಸಿದ್ದಾರೆ. ಹೀಗೆ Russia ದಲ್ಲಿ ಹೋಗಿ ಸಂಕಷ್ಟಕ್ಕೆ ಸಿಲುಕಿರುವಂತಹ 7 ಜನ ಭಾರತೀಯರನ್ನ ಗಗನ್ದೀಪ್ ಸಿಂಗ್ ಇವರಿಗೆ 24 ವರ್ಷ, ಲವ್ಪ್ರೀತ್ ಸಿಂಗ್ 24 ವರ್ಷ, ನರೈನ್ ಸಿಂಗ್ 22 ವರ್ಷ, ಗುರುಪ್ರೀತ್ ಸಿಂಗ್ 21 ವರ್ಷ ಮತ್ತು 23 ವರ್ಷದ ಗುರುಪ್ರೀತ್ ಸಿಂಗ್, ಹರ್ಷ ಕುಮಾರ್ 20 ವರ್ಷ ಇವರಿಗೆ ಮತ್ತು ಅಭಿಷೇಕ್ ಕುಮಾರ್ ಇವರಿಗೆ 21 ವರ್ಷ. ಎಲ್ಲರೂ ಕೂಡ 20ರಿಂದ 25 ವರ್ಷದ ಕೆಳಗಿನವರು, ಸಣ್ಣವರು. ಇವರಲ್ಲಿ 5 ಪಂಜಾಬ್ನಿಂದ ಬಂದಿದ್ದಾರೆ, ಇನ್ನಿಬ್ರು ಹರಿಯಾಣದವರು ಅಂತ ಹೇಳಲಾಗ್ತಾ ಇದೆ. ಇನ್ನು ಟ್ವಿಟರ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ವೈರಲ್ ಆಗಿರುವಂತಹ ಒಂದು 1 ನಿಮಿಷ 45 ಸೆಕೆಂಡ್ಗಳ ವಿಡಿಯೋದಲ್ಲಿ 7 ಜನ Russia ಮಿಲಿಟರಿಯ ಚಳಿಗಾಲದ ಜಾಕೆಟ್ ಹಾಗೂ ಮಿಲಿಟರಿ ಕ್ಯಾಪ್ ಧರಿಸಿದ್ದಾರೆ. ಇನ್ನು ಇದರಲ್ಲಿ ಹರಿಯಾಣದ ಕರ್ನಾಲ್ ಮೂಲದ 20 ವರ್ಷದ ಹರ್ಷ ಎಂಬುವವರು ಈ ವಿಡಿಯೋವನ್ನ ಮಾಡಿದ್ದಾರೆ. ಅಲ್ಲೇ ನಮಗೆ ಸಹಾಯವನ್ನ ಮಾಡಿ ಅಂತ ಬೇಡ್ಕೊಂಡಿದ್ದಾರೆ. ಈ 7 ಜನ ಡಿಸೆಂಬರ್ 27ರಂದು ಹೊಸ ವರ್ಷವನ್ನು ಆಚರಿಸುವ ಸಲುವಾಗಿ Russia ಗೆ ತೆರಳಿದ್ರು. ಅವರ ಬಳಿ 90 ದಿನಗಳಿಗೆ ಮಾನ್ಯತೆ ಇದ್ದಂತಹ Russia ದ ಪ್ರವಾಸಿ ವೀಸಾ ಇತ್ತು. ಇದಾದ ನಂತರ ಅವರು ಪಕ್ಕದ ಬೆಲಾರಸ್ಗೆ ತೆರಳಿದ್ದಾರೆ. ಒಬ್ಬರು ಏಜೆಂಟ್ ಅವರನ್ನ ಬೆಲಾರಸ್ಗೆ ಕರೆದೊಯ್ದಿದ್ದಾರೆ. ಅಲ್ಲಿಗೆ ಹೋಗಲು ನಮಗೆ ವೀಸಾ ಬೇಕು ಎಂಬುದು ಕೂಡ ಗೊತ್ತಿರಲಿಲ್ಲ. ಆದ್ರೆ ನಮ್ಮನ್ನ ಅಲ್ಲಿಗೆ ಕರೆದೊಯ್ದು ಏಜೆಂಟ್ ನಮ್ಮ ಬಳಿ ಹೆಚ್ಚಿನ ಹಣ ಕೇಳಿದ ಬಳಿಕ ನಮ್ಮನ್ನ ಮಧ್ಯದಲ್ಲಿ ಕೈಬಿಟ್ಟು ಹೋದ.
ಈ ವೇಳೆ ಪೊಲೀಸರಿಗೆ ನಾವು ಸಿಕ್ಕಿದ್ದು, ಅವರು ನಮ್ಮನ್ನ Russia ದ ಆಡಳಿತಾಧಿಕಾರಿಗಳಿಗೆ ಒಪ್ಪಿಸಿದ್ರು. ಅಲ್ಲಿ ಅವರು ನಮ್ಮನ್ನ ಹಲವು ಡಾಕ್ಯುಮೆಂಟ್ಗಳಿಗೆ ಸಹಿ ಹಾಕುವಂತೆ ಮಾಡಿದ್ರು. ಈಗ ಅವರು ನಮ್ಮನ್ನ ಯುಕ್ರೇನ್ ವಿರುದ್ಧದ ಯುದ್ಧದಲ್ಲಿ ಭಾಗಿಯಾಗುವಂತೆ ಒತ್ತಡವನ್ನ ಹೇರ್ತಾ ಇದ್ದಾರೆ ಅಂತ ಹರ್ಷ ಅವರು ಈ ವಿಡಿಯೋದಲ್ಲಿ ಹೇಳಿದ್ದಾರೆ.
नमस्कार, हम सब साथी Russia घूमने के लिए आए थे नए साल पर और हमें यहाँ पर एक एजेंट मिला। उसने हमें यहाँ पर घुमाया फिराया Russia में और वो बाद में हमें बोला कि मैं आप सबको बेलारूस के लिए ले चलता हूँ, वहाँ पर आप सबको घुमा फिरा के लाता हूँ। और वो हमें बेलारूस लेकर चला गया। हमें इस बात का नहीं पता था वहाँ पर वीज़े की ज़रूरत होती है। वो हमें ऐसे ही लेकर चला गया और वहाँ जाकर हमसे वो पैसे मांगने लगा। मतलब जो उसने पहले पैसे मांगे थे हमने वो दे दिए, उसके बाद और पैसे मांगने लगा। हमारे पास और पैसे नहीं थे। उसने हमको ना वहीं पर बेलारूस हाईवे पर छोड़ दिया और वहाँ फिर हमको पुलिस ने पकड़ लिया। पुलिस ने पकड़कर Russia आर्मी को दे दिया हमें। Russia आर्मी ने हमें पता नहीं कहाँ पर रखा, 3 से 4 दिन रखा और हमारे आगे एक हमारी भाषा वाला बंदा आया, मतलब उससे फ़ोन पर बात करवाई और हमारे आगे शर्त रखी, या तो आप सबको 10 साल की जेल होगी या फिर हमारे साथ एक कॉन्ट्रैक्ट साइन कर लो जिसमें आपको कुछ नहीं करना है, आपको मतलब हेल्पर की जॉब मिलेगी, खाना वगैरह बनाने में या ड्राइवर वगैरह की कोई ऐसी जॉब मिलेगी, आप हमारे साथ कॉन्ट्रैक्ट साइन कर लो। तो हमने वो कॉन्ट्रैक्ट कर लिया। वो उनकी भाषा में था, हमें नहीं पता था उसमें क्या क्या लिखा है। और उसके बाद उन्होंने हमें ट्रेनिंग सेंटर पर डाल दिया। वहाँ हमें जाके पता चला भी हमारे साथ धोखा हुआ है, उन्होंने हमें आर्मी में भर्ती कर लिया है। वहाँ पर हमारे साथ ट्रेनिंग दी गई। ट्रेनिंग देने के बाद हमें यहाँ पर यूक्रेन छोड़ दिया गया। यूक्रेन हमारे साथ हमारे जो साथी थे उनको ना फ्रंट लाइन पर डाल दिया गया है। हमारे साथ और भी साथी थे और हम 7 बंदे हैं जो कि 1 या 2 दिन के अंदर हमें भी कह रहे हैं कि आपको फ्रंट लाइन में डालेंगे और आप सबको युद्ध लड़ना पड़ेगा। हम बिल्कुल भी युद्ध के लिए नहीं तैयार हैं, हमें किसी को भी अच्छे से बंदूक भी नहीं पकड़नी आती और ये हमें फ्रंट लाइन पर डालना चाहते हैं।
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.